ಸರ್ಕಾರಿ ಮುದ್ರಣ ತಂತ್ರಜ್ಞಾನ ಸಂಸ್ಥೆ, Government Institute of Printing Technology, 2024-25ನೇ ಸಾಲಿನ ಪ್ರವೇಶ ಆರಂಭಗೊಂಡಿದೆ. Admissions are open. Printing technology job oriented course.
ಎಲ್ಲರೂ SSLC pass ಆದಂತ ವಿದ್ಯಾರ್ಥಿಗಳು ನೇರವಾಗಿ ಕಾಲೇಜಿಗೆ ಬಂದು ಇಲ್ಲಿ ಅರ್ಜಿಯನ್ನ ಸಲ್ಲಿಸಿ ಪ್ರವೇಶ ಪಡೆಯೋದಕ್ಕೆ ಅವಕಾಶ ಇದೆ.
SSLC ನಂತರ 3 ವರ್ಷದ ಕೋರ್ಸು.
ಎಲ್ಲರೂ ಬರಬೇಕು ಅಂತೇಳಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಇರೋದ್ರಿಂದ ಸರ್ಕಾರಿ ಸಂಸ್ಥೆ ಗೈಡ್ಲೈನ್ಸ್ ಪ್ರಕಾರ ವರ್ಷಕ್ಕೆ 4,500 ಮಾತ್ರ ಫುಲ್ ಫೀಸ್ನ ಕೊಡಬೇಕಾಗ್ತದೆ. ಕ್ಯಾಟಗರಿಯವರು 1 ಲಕ್ಷದ ಆನ್ಯುವಲ್ ಇನ್ಕಮ್ ಇರ್ತಕ್ಕಂಥ ನಾಗರಿಕರು, ಅವರು 1 ಲಕ್ಷಕ್ಕಿಂತ ಒಳಗಡೆ ಇನ್ಕಮ್ ಇದ್ರೆ ಅವ್ರಿಗೆ ಕೇವಲ ₹960 ಮಾತ್ರ ಫೀಸ್ ಇರುತ್ತೆ. SC STಗಳಿಗೆ ₹430 ಮಾತ್ರ ಫೀಸ್ ಇರ್ತದೆ. ಬಟ್ ಈ ಕನ್ಸೆಷನ್ ತಗೊಂಡಂತ ವಿದ್ಯಾರ್ಥಿಗಳು ಅವರು SSP portal ಮುಖಾಂತರ ಸ್ಕಾಲರ್ಶಿಪ್ ಅಪ್ಲೈ ಮಾಡಿ ಉಳಿದಂತ ಫೀಸನ್ನ ಸ್ಕಾಲರ್ಶಿಪ್ ಪಡೆದ ನಂತರ ಅದನ್ನ ಕಟ್ಟಬಹುದಾಗಿರುತ್ತದೆ. ಸೊ ಇದು ಫೀಸ್ ಸ್ಟ್ರಕ್ಚರು. ಇದರಲ್ಲಿ ಇಷ್ಟು ಕಡಿಮೆ ಫೀಸ್ಗೆ ಬೇರೆಲ್ಲೂ ಕೂಡ ಡಿಪ್ಲೊಮೊ ಕೋರ್ಸ್ ಸಿಗೋದಿಲ್ಲ. ಆದ್ರಿಂದ ವಿದ್ಯಾರ್ಥಿಗಳು, ಬಡ ವಿದ್ಯಾರ್ಥಿಗಳು, ಡಿಪ್ಲೊಮೊ ಮಾಡಿ ಕೆಲಸಕ್ಕೆ ಸೇರಬೇಕು ಅನ್ನುವಂಥ ವಿದ್ಯಾರ್ಥಿಗಳು ನೇರವಾಗಿ ಪ್ರಿಂಟಿಂಗ್ ಟೆಕ್ನಾಲಜಿ ಡಿಪ್ಲೊಮೊ ಕೋರ್ಸಿಗೆ ಜಾಯ್ನ್ ಆಗಿ ಡಿಪ್ಲೊಮೊ ಮಾಡ್ಬೋದಾಗಿದೆ. ಪ್ರಿಂಟಿಂಗ್ ಟೆಕ್ನಾಲಜಿ ಮಾಡಿದಂಥ ವಿದ್ಯಾರ್ಥಿಗಳು ಉನ್ನತ ಹುದ್ದೆಗಳಲ್ಲಿ ಈಗ ಆಲ್ರೆಡಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ದುಬೈನಿಂದ ಬಹಳಷ್ಟು ಕಂಪನಿಗಳು ಬಂದು ನಮ್ಮ ವಿದ್ಯಾರ್ಥಿಗಳನ್ನ ರೆಕ್ರೂಟ್ ಮಾಡ್ಕೊಂಡಿದ್ದಾರೆ. ನಮ್ಮ ವಿದ್ಯಾರ್ಥಿಗಳು ಈಗಾಗಲೇ ದುಬೈನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ಪ್ರಜಾವಾಣಿನಲ್ಲಿ ಉನ್ನತ ಹುದ್ದೆಗಳಲ್ಲಿದ್ದಾರೆ. ಈ ಪೇಪರ್ ಮೀಡಿಯಾ ಏನು ಎಲೆಕ್ಟ್ರಾನಿಕ್ ಮೀಡಿಯಾ ಇದೆ, ಎಲ್ಲ ಎಲೆಕ್ಟ್ರಾನಿಕ್ ಮೀಡಿಯಾಗಳಲ್ಲೂ ಕೂಡ ನಮ್ಮ ವಿದ್ಯಾರ್ಥಿಗಳು ಕೆಲಸ ಮಾಡ್ತಾ ಇದ್ದಾರೆ.
ಮುದ್ರಣ ತಂತ್ರಜ್ಞಾನದಲ್ಲಿ ಇವತ್ತು ವ್ಯಾಸಂಗ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳು ಯಾವ್ಯಾವ ರೀತಿಯ ಉದ್ಯೋಗವನ್ನು ಪಡಿಬಹುದು, ಏನೇನು ಉದ್ಯೋಗ ಅವಕಾಶವನ್ನು ಪಡಿಬಹುದು ಅಂತಕ್ಕಂಥದ್ರ ಬಗ್ಗೆ ನಾವು ಇವತ್ತು ಸರ್ಕಾರಿ ಮುದ್ರಣ ತಂತ್ರಜ್ಞಾನ ಸಂಸ್ಥೆಯಲ್ಲಿ ಇವತ್ತು ನಾವು ಕ್ಯಾಂಪಸ್ನಲ್ಲಿದ್ದೀವಿ. ಸ್ವತಃ ಇವತ್ತು ಕ್ಯಾಂಪಸ್ಗೆ ಇಂಟರ್ವ್ಯೂ ಮಾಡಿ ವಿದ್ಯಾರ್ಥಿಗಳನ್ನ ಇಂಟರ್ವ್ಯೂ ಮಾಡ್ಲಿಕ್ಕೆ ಬಂದಿರತಕ್ಕಂಥ ಸಂಸ್ಥೆಯವರು ಕೂಡ ಇಲ್ಲಿದ್ದಾರೆ. ಬನ್ನಿ, ಅವ್ರ ಜೊತೆ ಏನಿದೆ ಅಂತ ತಿಳ್ಕೊಳ್ಳೋಣ. ಸರ್, ನಮಸ್ಕಾರ ಸರ್.
ಸರ್, ನಮಸ್ಕಾರ. ನನ್ನ ಹೆಸರು ಸುಧಾಕರ್ ಅಂತ. So I am a proprietor of Sai Manime Graphics. We are into digital printing and packaging. So I come here to conduct a campus interview for my staff regarding who can give better service to my customers. Thank you. I feel around four vacancies here. As of now, four vacancies.
How many students?
Around 10 people interview here. In that, four people have been finalized.